ಹಲವು ಮಾತೇನು ನೀನೊಲಿದ ಪಾದವ ನಿಟ್ಟ, ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯ ಸದಾ ಸ್ಮರಣೀಯರೂ ಆದ ಬಸವಾದಿ ಶಿವಶರಣರನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಈ ನಾಡಿನ ಶ್ರೇಷ್ಠ ಯತಿಗಳ, ಬುದ್ಧಿಜೀವಿಗಳ, ಮಹಾತ್ಮರ, ಶರಣರ, ಸಾಧು ಸಂತರ ದಿವ್ಯ ಪಾದಾರವಿಂದಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತಾ ತಮ್ಮೆಲ್ಲರ ಪವಿತ್ರ ಅಂತರಾತ್ಮಕ್ಕೆ ಶರಣೋ ಶರಣಾರ್ಥಿಗಳು. ಆತ್ಮೀಯರೇ, ಕನ್ನಡ ಸಾಹಿತ್ಯಕ್ಕೆ ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ, ಈ ಎರಡು ಸಾಹಿತ್ಯಗಳು ಕನ್ನಡ ಸಾಹಿತ್ಯಕ್ಕೆ ಇರುವಂತಹ ಎರಡು ಕಣ್ಣುಗಳು. ಅದರಲ್ಲಿ ವಚನ ಸಾಹಿತ್ಯವನ್ನು 12ನೇ ಶತಮಾನದಲ್ಲಿರ್ತಕ್ಕಂಥ ಶಿವಶರಣರ ಒಂದು ಪರಿಶ್ರಮದ ಫಲ, ಅವರ ತ್ಯಾಗದ ಫಲ, ಅವರ ಚಿಂತನೆಯ ಫಲವೇ ವಚನ ಸಾಹಿತ್ಯವಾಗಿ ಹೊರಹೊಮ್ಮುತ್ತದೆ ಅನುಭಾವ ಮಂಟಪದಲ್ಲಿ. ಅಂಥ ವಚನ ಸಾಹಿತ್ಯವನ್ನು ರಕ್ಷಿಸುವಲ್ಲಿ, ವಚನ ಸಾಹಿತ್ಯವನ್ನು ಸಂಗ್ರಹಿಸುವಲ್ಲಿ, ವಚನ ಸಾಹಿತ್ಯವನ್ನು ಜೋಪಾನ ಮಾಡುವಲ್ಲಿ, ಜತನ ಮಾಡುವಲ್ಲಿ ಒಬ್ಬ ಮಹಾನ್ ಶರಣ ಎಂಥ ಪರಿಶ್ರಮ ವಹಿಸ್ತಾನೆ, ಎಷ್ಟು ಕಾಳಜಿ ಮಾಡ್ತಾನೆ, ಎಷ್ಟೊಂದು ತ್ಯಾಗ ಮಾಡ್ತಾನೆ. ಅಂಥ ಶರಣ ಯಾರು? ಅಂಥ ಶರಣ ಮಾಡಿರುವಂಥ ಒಂದೆರಡು ಸಾಧನಗಳನ್ನು ನಾವು ಸ್ಮರಿಸೋಣ. ಅಂಥ ಶರಣನೇ, ತ್ಯಾಗ ಜೀವಿಯೇ, ಮಹಾನ್ ವ್ಯಕ್ತಿಯೇ ಫ ಗು ಹಳಕಟ್ಟಿಯವರು. ಈ ನಾಡು ಗುರುತಿಸುವಂಥ, ಈ ನಾಡಿನಲ್ಲಿ ಮಹಾನ್ ವ್ಯಕ್ತಿಯಾಗಿ ಹೊರಹೊಮ್ಮಿರ್ತಕ್ಕಂಥ ಫ ಗು ಹಳಕಟ್ಟಿಯವರ ಬಗ್ಗೆ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಯಾರಿಗೆ ಗೊತ್ತಿಲ್ಲ ಹೇಳಿ ಫ ಗು ಹಳಕಟ್ಟಿಯವರು? ಅವರು ಮಾಡುವಂಥ ತ್ಯಾಗದ ಫಲವಾಗಿ ವಚನ ಸಾಹಿತ್ಯವನ್ನು ಸಂಗ್ರಹಿಸುವ ಕಾರ್ಯದಲ್ಲಿ ಅವರು ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂಥದ್ದನ್ನು ಗುರುತಿಸಿದರೆ ಅದಕ್ಕಾಗೇ ಅವರನ್ನು ವಚನ ಸಾಹಿತ್ಯದ ಪಿತಾಮಹ ಪಿತಾಮಹ ಅಂದಿರಬಹುದು. ಅಂಥ ಮಹಾನ್ ವ್ಯಕ್ತಿ ಮಾಡಿರುವಂಥ ಒಂದೆರಡು ಕಾರ್ಯಗಳನ್ನು ನಾವು ನೀವೆಲ್ಲ ಸ್ಮರಿಸುವಂಥದ್ದು ಕನ್ನಡಿಗರ ಪ್ರತಿಯೊಬ್ಬರ ಆದ್ಯ ಕರ್ತವ್ಯ. ಅದು ಎಲ್ಲರ ಜನಮಾನಸದಲ್ಲಿ ಉಳಿದಿರುವಂಥ ವ್ಯಕ್ತಿ ಫ ಗು ಹಳಕಟ್ಟಿಯವರು. ಅವರು ಒಬ್ಬ ದೊಡ್ಡ ವಕೀಲರು ಸಹ ಆಗಿದ್ದರು.
ಅವಾಗ ಬಾಂಬೆ ಒಳಗೆ ವಿಧಾನ ಪರಿಷತ್ ಸದಸ್ಯತ್ವವನ್ನು ಹೊಂದಿರತಕ್ಕಂಥವರು, ಜನಸೇವೆಯನ್ನು ಮಾಡುವಂಥ ಜನಾನುರಾಗಿಯಾಗಿ ಜನರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿರುವಂಥ ಒಬ್ಬ ವಿಧಾನ ಪರಿಷತ್ ಸದಸ್ಯರೂ ಆಗಿ ಸೇವೆಯನ್ನು ಮಾಡಿರ್ತಕ್ಕಂಥವರು. ಅವರು ಸುಮಾರು 84 ವರ್ಷಗಳ ಕಾಲ ಸಾರ್ಥಕ ಬದುಕನ್ನು ಸವಿಸಿರ್ತಕ್ಕಂಥವರು. ಅದರಲ್ಲಿ 84 ವರ್ಷಗಳಲ್ಲಿ 64 ವರ್ಷ ವಚನ ಸಾಹಿತ್ಯದ ಸಂಗ್ರಹದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಕ್ಕಂಥವರು. ವಚನಗಳೆಲ್ಲ ಮೊದಲು ತಾಳೆ ಗರಿ ಒಳಗಿದ್ದುವಂತ, ಅವುಗಳನ್ನು ಹೀಗೆ ಬಿಟ್ಟರೆ ಅವು ಹಾಳಾಗಿ ಹೋಗ್ತವೆ ಅಂತ ತಿಳ್ಕೊಂಡು ಮನೆ ಮನೆಗೆ ಹೋಗಿ ಭಿಕ್ಷೆಯನ್ನು ಬೇಡಿ ಹಣ ಕೊಟ್ಟು ಆ ತಾಳೆಗರಿಗಳನ್ನು ತಂದು ವಚನಗಳನ್ನು ಮೊದಲು ಪ್ರಿಂಟ್ ಮಾಡಿದವರು ಯಾರು ಅಂತಂದರೆ ಫ ಗು ಹಳಕಟ್ಟಿಯವರು. ಅವರು ಶಾಸಕರಾಗಿದ್ದವರು, ಬೇರೆ ಏನಾದರೂ ಮಾಡಬಹುದಾಗಿತ್ತು, ಬೇರೆ ಏನಾದರೂ ಸಾಮಾಜಿಕವಾಗಿ ಸೇವೆಯನ್ನು ಮಾಡಬಹುದಾಗಿತ್ತು. ಆದರೆ ಅವರು ವಚನ ಸಂಗ್ರಹದಲ್ಲಿ ತಮ್ಮ ಇಡೀ ಆಯುಷ್ಯವನ್ನು ಕಳೆದಂಥ ಮಹಾನುಭಾವರವರು. ಅವಾಗ ಮಂಗಳೂರಿನಲ್ಲಿ ಒಂದೇ ಒಂದು ಪ್ರಿಂಟಿಂಗ್ ಪ್ರೆಸ್ ಇತ್ತು, ಅದು ಬಿಟ್ಟು ರಾಜ್ಯದಲ್ಲಿ ಬೇರೆ ಪ್ರೆಸ್ ಇರಲಿಲ್ಲ. ಅವರು ಪ್ರಿಂಟ್ ಮಾಡೋದಿಲ್ಲ ಅಂದ್ರಂತೆ ಒಂದು ಸಾರಿ. ಅದಕ್ಕೆ ಫ ಗು ಹಳಕಟ್ಟಿಯವರು ತಮ್ಮ ಇಡೀ ಆಸ್ತಿ ಪಾಸ್ತಿ ಎಲ್ಲ ಮಾರಿ ತಾವೇ ಸ್ವತಃ ಪ್ರಿಂಟಿಂಗ್ ಪ್ರೆಸ್ ಹಾಕಿಬಿಟ್ರು. ಹಲವು ಸಂಪುಟಗಳಲ್ಲಿ ವಚನ ಸಾಹಿತ್ಯವನ್ನ ಹೊರತರ್ತಾರೆ. ಅವರು ಸಂಪುಟಗಳನ್ನು ಸಾಹಿತ್ಯವನ್ನ ಹೊರತಂದ್ರು. ಒಳಗೆ ಹರಕು ಅಂಗಿ ಇರ್ತಿತ್ತಂತೆ, ಮೇಲೆ ಚಲೋ ಕೋಟು ಹಾಕಿಕೊಳ್ತಿದ್ರಂತೆ. ಎಂಥ ಬದುಕು ನೋಡಿ. ಯಾಕಂದ್ರೆ ಹೊಸ ಅಂಗಿ ತೆಗೆದುಕೊಂಡ್ರೆ ಮತ್ತೆ ರೊಕ್ಕ ಇರೋದಿಲ್ಲ. ಅದಕ್ಕೆ ಮನೆ ಮನೆಗೆ ಸೈಕಲ್ಗಳಲ್ಲಿ ಓಡಾಡಿ ವಚನದ ಕಟ್ಟುಗಳನ್ನು ಜೋಪಾನ ಮಾಡ್ತಿದ್ರಂತೆ. ಒಂದು ದಿನ ಯಾರೋ ಒಬ್ಬರು ಹಳಕಟ್ಟಿ ಅವರಿಗೆ ಬಟ್ಟೆ ಕೊಟ್ರಂತೆ. ಅದಕ್ಕೆ ಫ ಗು ಹಳಕಟ್ಟಿಯವರು ಅಂತಾರೆ, ಅಯ್ಯೋ ಬಟ್ಟೆ ಯಾಕೆ ಕೊಟ್ರಿ, ನನ್ನ ಸೈಕಲ್ ಟ್ಯೂಬ್ಗೆ ಒಂದಿಷ್ಟು ಹಣ ಕೊಟ್ಟಿದ್ರೆ ಒಂದಿಷ್ಟು ಟೈರ್ ಟ್ಯೂಬ್ ತಗೊಂಡು ಮನೆ ಮನೆಗೆ ತಿರುಗಿ ವಚನಗಳ ತಾಳೆಗರಿ ಕಟ್ಟು ತರಲಿಕ್ಕೆ ಅನುಕೂಲ ಆಗ್ತಿತ್ತು ಅಂದ್ರಂತೆ ಹಳಕಟ್ಟಿಯವರು. ಇಡೀ ವಚನ ಸಾಹಿತ್ಯ ತಮ್ಮ ಕೈ ಸೇರಿದ್ದು ಫ ಗು ಹಳಕಟ್ಟಿಯವರ ತ್ಯಾಗದಿಂದ, ಅವರ ಪರಿಶ್ರಮದಿಂದ. ಇಡೀ ನಾಡಿಗೆ, ಇಡೀ ಜಗತ್ತಿಗೆ ವಚನ ಸಿಕ್ಕಿದ್ದು ಫ ಗು ಹಳಕಟ್ಟಿಯವರಿಂದ.
ಅದಕ್ಕಾಗಿ ಅವರನ್ನ ಕನ್ನಡ ಸಾಹಿತ್ಯದ, ವಚನ ಸಾಹಿತ್ಯದ ಪಿತಾಮಹ ಪಿತಾಮಹ ಅಂದಿದ್ದಾರೆ ಪುಣ್ಯಾತ್ಮರೇ. ಕನ್ನಡದ ದೊಡ್ಡ ಕವಿಯಾಗಿರುವಂಥ ಬಿ.ಎಂ. ಶ್ರೀ ಅವರು ಒಮ್ಮೆ ವಿಜಯಪುರಕ್ಕೆ ಒಂದು ಕನ್ನಡದ ಕಾರ್ಯಕ್ರಮಕ್ಕೆ ಹೋಗಿದ್ದರಂತೆ. ಆಗ ಕಾರ್ಯಕ್ರಮದ ಆಯೋಜಕರು ಬಿ.ಎಂ. ಶ್ರೀ ಅವರನ್ನ ಗೋಲಗುಮ್ಮಟ ತೋರಿಸಲು ಕರ್ಕೊಂಡು ಹೋದ್ರಂತೆ. ಆಗ ಬಿ.ಎಂ. ಶ್ರೀ ಅವರು, ನಾನು ವಿಜಯಪುರಕ್ಕೆ ಗೋಲುಗುಮ್ಮಟ ನೋಡಲಿಕ್ಕೆ ಬಂದಿಲ್ಲ, ವಚನ ಸಾಹಿತ್ಯವನ್ನು ರಕ್ಷಿಸಿದಂಥ, ವಚನ ಸಾಹಿತ್ಯವನ್ನು ಸಂರಕ್ಷಿಸಿದ ವಚನ ಗುಮ್ಮಟ ಯಾರು ಅಂದರೆ ಫ ಗು ಹಳಕಟ್ಟಿಯವರನ್ನ ನಾನು ನೋಡಲು ಬಂದಿದ್ದೇನೆ ಅಂದ್ರಂತೆ. ಆ ಗುಮ್ಮಟ ಒಂದು ಸಲ ಧ್ವನಿ ಮಾಡಿದರೆ 7 ಸಲ ಪ್ರತಿಧ್ವನಿ ಮಾಡ್ತದೆ ಅಷ್ಟೇ. ಆದರೆ ಫ ಗು ಹಳಕಟ್ಟಿ ಕಟ್ಟಿರುವಂಥ ಗುಮ್ಮಟ, ಈ ವಚನ ಗುಮ್ಮಟ ಕಾಲ ಕಾಲಕ್ಕೆ ಕೋಟ್ಯಾಂತರ ಜನರ ಹೃದಯದಲ್ಲಿ ನಿರಂತರವಾಗಿ ಪ್ರತಿಧ್ವನಿ ಮಾಡುತ್ತಲೇ ಇರ್ತದೆ ಅಂತ ಹೇಳಿದರಂತೆ ಫ ಗು ಹಳಕಟ್ಟಿಯವರು. ಫ ಗು ಹಳಕಟ್ಟಿಯವರು ಶಾಸಕರಾಗಿ ಏನಾದರೂ ಬೇರೆ ಬೇರೆ ಕಾರ್ಯವನ್ನ ಮಾಡಬಹುದಾಗಿತ್ತು. ಆದರೆ ಅವರು ಲೋಕ ಕಲ್ಯಾಣಕ್ಕಾಗಿ, ಜನ ಕಲ್ಯಾಣಕ್ಕಾಗಿ, ವಚನ ಸಂಗ್ರಹಕ್ಕೆ ತಮ್ಮ ಜೀವನವನ್ನೇ ಸವಿಸಿಬಿಟ್ರು, ತಮ್ಮ ಜೀವನವನ್ನೇ ಮೀಸಲಿಟ್ರು. ಹೃದಯದಲ್ಲಿ ಮೀಸಲು ಮಾಡಿದರೆ ಮನಸ್ಸು ಹರಿದಾಡುವುದಿಲ್ಲ. ಮನಸ್ಸು ಹರಿದಾಡದೆ ಇದ್ದರೆ ಜೀವನದಲ್ಲಿ ನೀವು ಗುರಿ ತಲುಪುತ್ತೀರಿ. ಮನಸ್ಸು ನಿರ್ಮಲವಾಗಿರಬೇಕು. ಅಂದರೆ ಜೀವನದಲ್ಲಿ ಉತ್ಸಾಹ ಬರುತ್ತದೆ. ನಮಗೆ ಜೀವನದಲ್ಲಿ ಉತ್ಸಾಹವೇ ಇಲ್ಲ. ಬೆಳಗ್ಗೆ ಎದ್ದರೆ ನಮ್ಮ ಭಾಷೆ ಏನು ಅಂದರೆ ದೇವರು ಕಣ್ಣು ಮುಚ್ಚಬೇಕಾಗಿತ್ತು ಎಂತೇವೆ. ದೇವರು ಯಾಕೆ ಕಣ್ಣು ಮುಚ್ಚಬೇಕು? ನಿಮಗೆ ಕಣ್ಣು ತೆಗಿ ಅಂತ ಹೇಳಿದವರು ಯಾರು? ಇಂಥ ಒಳ್ಳೆಯ ವಿಚಾರವನ್ನ ಒಂದು ಲೇಖನ ರೂಪದಲ್ಲಿ ಗವಿಸಿದ್ದೇಶ್ವರ ಸ್ವಾಮೀಜಿಯವರು ನುಡಿಬೆಳಗು ಅನ್ನುವಂಥ ಶೀರ್ಷಿಕೆಯಲ್ಲಿ ಒಂದು ಸುಂದರವಾದಂಥ ವಿಚಾರವನ್ನ ಪ್ರಸ್ತುತಪಡಿಸಿದ್ದಾರೆ ಪುಣ್ಯಾತ್ಮರೇ. ಅದನ್ನೇ ನಾನು ನಿಮಗೆ ಇಲ್ಲಿ ಪ್ರಸ್ತುತಪಡಿಸಿದ್ದೇನೆ, ಒಂದಿಷ್ಟು ಮಾತುಗಳ ಮೂಲಕ ವ್ಯಕ್ತ ಮಾಡಿದ್ದೇನೆ ಪುಣ್ಯಾತ್ಮರೇ. ಅಂತ ಫ ಗು ಹಳಕಟ್ಟಿಯವರ ವಚನ ಸಾಹಿತ್ಯಕ್ಕೆ ಅವರು ಮಾಡಿರುವಂಥ ತ್ಯಾಗ ಬಲಿದಾನವನ್ನು ಸ್ಮರಿಸಿರುವಂಥ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಯವರಿಗೆ ಅವರ ಸನ್ನಿಧಾನಕ್ಕೆ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ. ಓಂ ಶಾಂತಿ.